ಶ್ರೇಣಿ ನಾವನ ಬಾಯಿ, ನಾನು ಈ ಊರ ಮಾಲೇ ಗೌಡ, ಇಲ್ಲಿ ನನ್ನದೇ ಸರ್ವಾಧಿಕಾರ ಇರಬೇಕಾದ್ರೆ ನಮ್ಮೂರಿಗೆ ಬಂದು ನಮ್ಮ ಮಠದಲ್ಲಿ ಮಲಗಿ ಹೋಗರ ಬರ್ತಾ ತ್ರಾಸ್ ಮಾಡ್ತಾ ಇದೆಯಲ್ಲ, ಎಷ್ಟಲೇ ಧೈರ್ಯ ನಿನಗೆ? ಬಚ್ಚ ಹಳೆ ಬಚ್ಚ ಆಕ್ಟೋ ಹೊಡ್ರಿ ಬೇವ ಚಪ್ಪಾಳೆನ.
ನೆಕ್ಸ್ಟ್ ಬಂದ್ರು ಟೈಗರ್ ಪ್ರಭಾಕರ್ ಅವರೇ, ನೀವು ಬರಬೇಕು. ಮಗನ ಮಿಸ್ಟರ್ ಗಜರಾಜ, ರಸ್ತೆದ ಮನೆಗೆ ಹೋಗೋರು ಬರ್ ತೊಂದರೆ ಕೊಡ್ತಾ ಇದೆಯಲ್ಲ, ಎಷ್ಟೋ ಧೈರ್ಯ ನಿನಗೆ ಮುಟ್ಟಾಳ. ಒಂದ್ ವೇಳೆ ನೀನೇನಾದ್ರೂ ಆಚೆ ಹೋಗ್ಲಿಲ್ಲ ಅಂದ್ರೆ ಹ, ನಾನೇ ಹೊರಟು ಹೋಗ್ತೀನಿ. That is tiger. ಬರ್ಲಾ, thank you. Next ಅಂದ್ವಿ ಎನ್ ಎಸ್ ರಾವ್ ಬಂದ, ಸರ್ ನೀವು ಬರಬೇಕು.
ಅಯ್ಯಪ್ಪ ಕೀಲ ಕೀಲ ಏನಪ್ಪ ಗುರುವೇ, ರಸ್ತೆಯಲ್ಲಿ ಮೂಲಿ ಬಿಡದಿಲ್ಲ ಕಣಯ್ಯ, ಉಮಾಸರಿ ಬೆನ್ನೆತ್ತದಳೆ, ದಯವಿಟ್ಟು ಆಚೆ ಬಿಡಪ್ಪ, ಬರ್ಲೇನಯ್ಯ, ಒಳ್ಳೆ ಚಪ್ಪಾಳೆನ. ಅಯ್ಯಪ್ಪ ಬರ್ಲೇನಯ್ಯ, thank you. ಕಿಲಕೀಲ
ಅವ್ರಿಗೆ ಹೋಗ್ಲಿಲ್ಲ. ಇನ್ನೇನ್ ಮಾಡ್ಬೇಕು ಸರ್? ಕೇಳ ಸರ್ ನವರಸ ನಾಯಕ ಜಗ್ಗೇಶ್ವರ್ ಬಂದ್ರು. ಜಗ್ಗೇಶ್ವರ ನೀವು ಬರಬೇಕು.
ಐ ಲಕಡಿ ಪಕಡಿ ಜಿಮ್ಮ ಡ್ಯಾಜಿಂಗ್ ಮಾವ ನೀನು ಮಗ ಡೌ ಮಾಡಿದ್ರೆ ದೇವಲೋಕದ ಇಡ್ಲಿ ಇಂದ್ರಲೋಕದ ಸಾಂಬಾರು ಚಂದ್ರಲೋಕದ ಚಟ್ನಿ ತಂದು ನಿನ್ನ ಮಗಳ ಡೌ ಮಾಡಿದ್ರೆ ನಾಯಕ ಚಕ್ಕ ಚುಟ್ಲಲ್ಲ ಗುರುವಿ. ಏನಯ್ಯ ರಸ್ತೆದಲ್ಲಿ ಮಾಡಿ ಬಿಡದಿಲ್ಲ ಶಿವ, ಸೊಂಡ್ರೆ ಇತ್ತು ಬಾಲತ ಬಡಿಗೆಂದ ಹೊರಟು ಬಿಡ್ತೀವಿ. ಬರ್ಲಾ ಯಾಕ ಒಡ್ರಕ ಚಪ್ಪಾಳೆನಾ?
ಬಳಿಗಾರ್ ಸರ್ ಅಂದ್ರು, ಸರ್ ದಯವಿಟ್ಟು ಉತ್ತರ ಕರ್ನಾಟಕದ ಯಾರಿದ್ರು ಕರೆಸ್ರಿ ಅಂದ್ರು. ಉತ್ತರ ಕರ್ನಾಟಕದ ಯಾರನ್ನ ಕರೆಸ್ಬೇಕಂತೇಳಿ ಒಬ್ಬರನ್ನ ಕರೆಸಿದ್ವಿ. ಧ್ವನಿ ಮಾತಾಡ್ತೀನಿ, ಹೆಸರು ನೀವು ಹೇಳ್ಬೇಕು. ನಮ್ಮ ಭಕ್ತರು ಹೆಂಗದ್ರ ನೋಡು ನೀವು.
ಯಾಗ ಗಜರಾಜ ರಸ್ತೆ ಬಲಿ ಒಬ್ಬರು ಬರ್ ತೊಂದರೆ ಕೊಡಕತ್ತಿಲ್ಲ, ಎಟ್ಟರ ಧೈರ್ಯ ಮಗನ ಒಂದ ಕುತ್ತ ಚಾ ಬಡದರೆ ಗತಿನೇ ಬೇರೆ ಆಗಿರ್ಬೇಕು. ದವ್ಯಂತ ಡ್ಯಾನ್ಸ್ ಮಾಡಿದ್ರ ಮಗ ಪ್ರೀತಿ ಜೋರಾಗತ್ತಂತ ಬಂತಲೆ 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 ಝೀ.
ತಡ್ರಿ, ಇಲ್ಲಿ ಆಧಾರ್ ಕಾರ್ಡ್ ತಾಯಿಂದ್ರು ಬಾಗಲಕೋಟೆ ಏನಾಕತ್ತಾರ ಬಿಡವಲ್ಲಿ. ಇವ್ರು ಏನ್ರ ಚಪ್ಪಾಳೆ ಹೊಡಿಲಿಲ್ಲ ಅಂದ್ರೆ ಯಪ್ಪ ಫಕೀರೇಶ್ವರ ಇವ್ರ ಆಧಾರ್ ಕಾರ್ಡ್ ಬಂದ್ ಮಾಡಿಸು. ಇದು ಹೆದರಿಕೆ ಮೇಲೆ ಹೊಡಿತಾರೆ ಅವರು. ಇನ್ನೇನ್ ಮಾಡ್ಬೇಕ್ರೆ ಅಂತ ಕೇಳಿದ್ರು. ಮುಖ್ಯಮಂತ್ರಿ ಚಂದ್ರ ಅವರು ಬಂದ್ರು, ಸರ್ ನೀವು ಬರಬೇಕು. ಮುಟ್ಟಾಳನ ಮಗನ ರಸ್ತೆದ ಮನೆಗೆ ಹೋಗೋರು ತೊಂದರೆ ಕೊಡ್ತಿದ್ರೆ ಎಷ್ಟು ಧೈರ್ಯ ನಿನಗೆ ಮುಟ್ಟಾಳ. ದಯವಿಟ್ಟು ಒಂದು ವೇಳೆ ನಿನ್ನಿದ್ರ ಆಚೆ ಹೋಗ್ಲಿಲ್ಲ ಅಂದ್ರೆ ಒಳ್ಳೆ ಚಪ್ಪಾಳೆ. ವಜ್ರಮಣಿಯವರು ಬಂದ್ರು, ಸರ್ ನೀವು ಬರಬೇಕು ಅಂದಾಗ ವಜ್ರಮಣಿಯವರು ಬಂದರು.
ಮಹಾಜನಗಳೇ, ದೈವ ಭಕ್ತರ ಆಸಕ್ತಿಯನ್ನು ಕಂಡು ಓ ಭಗವಂತ ನಮ್ಮ ಶ್ರೀಮಂತನಾಗಿ ಮಾಡಿದಾನೆ. ಹಾ, ನಮ್ಮೂರಿಗೆ ಬಂದು ನಮ್ಮ ಮಠದ ಮುಂದೆ ಮಲಗಿ ಹೋಗರು ಬರೋ ತ್ರಾಸ ಮಾಡ್ತಾ ಇದೆಯಲ್ಲ, ಎಷ್ಟು ಧೈರ್ಯ ಇರಬೇಕು ಎಲ್ಲ ಕುಣ್ಣಿ. ಓ
ಮಠದ ಬಟ್ಟದ ಸ್ಟ್ರೈಕ್ ಮಾಡಿಬಿಟ್ರು. ಯಾಕ್ರಿ? ಏ ಸಿನಿಮಾ ನಟರಿಗೆ ಆಣೆ ಎದ್ದು ಹೋಗೋದು, ಮತ್ತೆ ಏನ್ ಮಾಡ್ಬೇಕ್ರಿ? ಏ ರಾಜಕಾರಣಿ ಕರೆಸ್ರಿ, ಮತ್ತೆ ಏನ್ ಮಾಡ್ಬೇಕ್ರಿ? ಅಲ್ಲಿ ಲಮಾಣಿ ಸರ್ ಶಾಸಕರದ್ರ ಕರ್ರಿ ಅವ್ರನ್ನ. ಅವ್ರು ಅವ್ರು ಬಂದ್ರು, ಮಠದಾಗ ಚೀಟಿ ಹಾಕಿದ್ರು. ಮೊದಲಿಗೆ ಯಾರಿಗೆ ಹೋತ್ರಿ ಅದು? ಒಂದೇ ಚೀಟಿ ಯಾರಿಗೆ ಬಂತು? ಖರ್ಗೆಗೆ ಬಂತದು. ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ಇಲ್ಲಿ ಶಿರಹಟ್ಟಿ ಭಾವೈಕ್ಯತಾ ಪೀಠದಲ್ಲಿ ಆಣೆ ಮಲಗಿದೆ, ನೀವು ಬರ್ಬೇಕು. ಬಂದ್ರು ಮಲ್ಲಿಕಾರ್ಜುನ್ ಖರ್ಗೆ.
ಯಾವ ಈ ಸಂದರ್ಭದೊಳಗ ಆನೆಗೆ ನೀವು ಓಡಿಸೋ ಕೆಲಸ ನಮ್ಮದಲ್ಲ. ನಮಗೆ ಯಾವ ಹೈಕಮಾಂಡ್ ಆದೇಶ ಕೊಟ್ಟಿಲ್ಲ. ಇವತ್ತು ಆಣೆ ಹಬ್ಬಸಂತೀರಿ, ನಾಳೆ ಶಿರಹಟ್ಟಿ ಮಠದೊಳಗೆ ಡ್ಯಾನ್ಸ್ ಮಾಡಂತೀರಿ. ಇದು ನಮ್ಮ ಕೆಲಸ ಅಲ್ಲ. ನಾವು ಪೀಠಕ್ಕೆ ಭಾಳ ಬೆಲೆ ಕೊಟ್ಟಿದ್ದೀವಿ, ಬಂದಿದ್ದೀವಿ. ಈ ಆಣೆ ಹಬ್ಬಿಸ್ಬೇಕಂದ್ರ ಈ ಪರಮ ಭಕ್ತರಾಗಿರ್ತಕ್ಕಂಥವ್ರು ಯಡಿಯೂರಪ್ಪರು ಬರ್ತಾರ, ಕೇಳಿ ನೋಡ್ರಿ. ನಮಸ್ಕಾರ.
ಆ ಯಡಿಯೂರಪ್ಪ ಸಾಹೇಬ್ರೆ ನೀವು ಬರ್ಬೇಕ್ರಿ. ಅವ್ರು ಬಂದ್ರು.
ಯಾವುದೋ ಒಂದು ಸಂದರ್ಭದಲ್ಲಿ ನಡೆದಾಡು ದೇವರು ಭಾವೈಕ್ಯತೆ ಮಹಾಪೀಠ ಇವತ್ತು ಶಿರಹಟ್ಟಿ ಮಠದಲ್ಲಿ ಆನೆ ಬಂದು ಮಲಗಿದೆ ಬಂಧುಗಳೇ. ಏನೇನು ಯಾರ ಕಡೆಯಿಂದ ಬಸಬೇಕು ಅಂತಕ್ಕಂಥದ್ದು ಈಗಾಗಲೇ ನಾನು ನರೇಂದ್ರ ಮೋದಿ ಜೊತೆ ಮಾತನಾಡಿದ್ದೇನೆ, ಅಮಿತ್ ಶಾ ಜೊತೆ ಮಾತನಾಡಿದ್ದೇನೆ. ಎಲ್ಲ ವಿಷಯವನ್ನು ನಾನು ಶೋಭಾಕರನ್ನು ತಿಳಿಸ್ತೇನೆ. ಇವತ್ತು ನನ್ನ ಪಾಲಿನ ಆರಾಧ್ಯ ದೇವರಾಗಿರ್ತಕ್ಕಂಥ ಶ್ರೀ ಜಗದ್ಗುರು ಫಕೀರ ಸಿದ್ದರಾಮೇಶ್ವರರು, ಶ್ರೀ ಜಗದ್ಗುರು ಫಕೀರ ದಿಂಗಾಲೇಶ್ವರ ಪುಣ್ಯ ಪ್ರಭಾವದಿಂದ ಇವತ್ತು ಕರ್ನಾಟಕ ರಾಜ್ಯದ ಮತ್ತೆ ಚುಕ್ಕಾಣಿ ಅಂತಕ್ಕಂಥ ಮಾತನ್ನು ಹೇಳಿಕೊಂಡು ಬರ್ತೇನೆ.
ಬ್ಯಾಡ ಬಿಡ್ರಿ, ಇನ್ನೇನ್ ಮಾಡ್ಬೇಕ್ರಿ ಅಂತ ಕೇಳಿದ್ವಿ. ಈ ಕಡೆ ನೋಡ್ಬಿಟ್ರು ಕುನ್ನೂರು ಅವ್ರು ಕುಂತಾರಲ್ಲ, ಅವ್ರು ದೇವೇಗೌಡರು ಕರ್ಕೊಂಬಂದ್ರು. ಅವರು ಬರ್ರಿ ಅಂದ್ವಿ, ದೇವೇಗೌಡ್ರೆ ನೀವು ಬರ್ರಿ.
ಐವತ್ತು ವರ್ಷ ರಾಜಕಾರಣದಲ್ಲಿ ದೇವೇಗೌಡ ಯಾರ ಜೊತೆ ಸಂಬಂಧ ಇಲ್ಲ. ಹೋಗಿ ಆಣೆ ಬಂದು ಮಲಗಿದೆ ಇಲ್ಲ ಮಠದಲ್ಲಿ. ಸ್ವಲ್ಪ ಕಾಮನ್ ಸೆನ್ಸ್ ಬೇಡವಾ ಇದಕ್ಕೆ? ದೇವೇಗೌಡ ಒಂದು ಮಾತು ಹೇಳ್ತಾರೆ, ಸಿದ್ದರಾಮಯ್ಯ ಹೇಳ್ತಾರೆ ಅನ್ನ ಭಾಗ್ಯ ಕೊಟ್ಟು ಅನ್ನ ಸಾಂಬಾರ್ ಭಾಗ್ಯ ಯಾರು ಕೊಡ್ತಾರೆ ಸ್ವಾಮಿ?
ಶಿರಹಟ್ಟಿ ಮಠ ಜಾತ್ರೆ ಐತಿ ಬರ್ರಿ, ಅಲ್ಲಿ ಸಾಂಬಾರ್ ಜಾತ್ರೆ ಬಿಡು ಅಂದು ನಾವು. ಇನ್ನೇನ್ ಮಾಡ್ಬೇಕು ಸರ್, ಆಣೆ ಹಂಗೆ
ಈ ರಾಜ್ಯದಲ್ಲಿ ಯಾರು ಮುಖ್ಯಮಂತ್ರಿ ಇದ್ರು ಅವ್ರಿಗೆ ಹೇಳ್ಬೇಕು.
ಸಿದ್ದರಾಮಯ್ಯ ಬಂತು ಪೇಚ್. ಸಿದ್ದರಾಮಯ್ಯ ಸಾಹೇಬ್ರೆ ಬರ್ಬೇಕು. ಸಿದ್ದರಾಮಯ್ಯ ಸಾಹೇಬ್ರು ಬಂದರು ಹೆಲಿಕಾಪ್ಟರ್. ಮೊನ್ನೆಪ್ಪ ಗದಿನಾಗಿಂದ ಮೇಲೆ ಹತ್ತೆ ನೌಲು ಬಂದ್ಬಿಟ್ಟ ನನಗೆ, ಇದು ಏನ್ರಿ ಅಂತ ಕೇಳಾಕ ಬಂದ್ರು. ಅವ್ರ ಕೈಯ ಮೈ ಕೊಟ್ಟರು, ಒಮ್ಮಕ್ಳೆ ಮಾತಾಡ್ಲಿಲ್ಲ ಅವರು.
ಆ, ಇವತ್ತು ಗದಗದಲ್ಲಿ ಶಿರಹಟ್ಟಿ, ಇದು ಶಿರಟ್ಟಿನ, ನಾನು ಗದಗನ್ನ ಅಲ್ಲ ಶಿರಹಟ್ಟಿ ಭಾವೈಕ್ಯತ ಪೀಠ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಆನೆ ಇಲ್ಲಿ ಯಾಕೆ ಮಲಗಿತು? ನನಗೆ ಚೆನ್ನಾಗಿ ಗೊತ್ತು ಯಾಕೆ ಮಲಗಿದೆ ಸರ್. ಇದು ವಿರೋಧ ಪಕ್ಷದ ಕೈವಾಡ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಸರ್ಕಾರ ಈ ನಾಡಿನಲ್ಲಿ, ಕನ್ನಡ ನಾಡಿನಲ್ಲಿ ಯಾವುದಾದ್ರೂ ಒಂದು ಭಾವೈಕ್ಯತಾ ಪೀಠ ಇದೆ ಅಂದ್ರೆ ಅದು ಗದಗ ಜಿಲ್ಲೆ ಶಿರಹಟ್ಟಿ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ, ಚಪ್ಪಾಳೆ ತಟ್ಟಲ್ವಾ? ನಿಮಗೆಲ್ಲಾ ಭಾಗ್ಯವನ್ನು ಕೊಟ್ಲೆ ನಮಗೆ ಚಪ್ಪಾಳೆ ತಟ್ಟಲಿಲ್ಲಮ್ಮ ನೀವು. ಎರಡು ಸಾವಿರ ರೂಪಾಯಿ ಕೊಟ್ಟೆ, ಅತ್ತಿ ಸೊಸಿ ಬ್ಯಾರಾದ್ರಿ. ಇನ್ನೇನ್ ಮಾಡ್ಬೇಕ್ರಿ ಅಂದ್ವಿ. ಏನು ಮಾಡಬೇಡ್ರಿ, ವಾಟಾಳ್ ನಾಗರಾಜನ ಕರೆ. ವಾಟಾಳ್ ನಾಗರಾಜ್ ಅವರೇ ನೀವು ಬರಬೇಕು. ಅವ್ರು ಬಂದ್ರು.
ಇವತ್ತು ಭಾವೈಕ್ಯತಾ ಮಹಾಪೀಠದಲ್ಲಿ ಆನೆ ಮಲಗಿದೆ. ಈ ಆನೆ ಎದ್ದೋಗದೆ ಹೋದರೆ ನಾವು ವಿಧಾನಸಭೆಗೆ ಮುತ್ತಿಗೆ ಹಾಕ್ತೇವೆ, ನಾಯಿಯ ಮೇಲೆ ಮೆರವಣಿಗೆ ಮಾಡ್ತೇವೆ ಮತ್ತು ಈ ಒಂದು ಸಂದರ್ಭದಲ್ಲಿ ಎಮ್ಮೆಯ ಮೇಲೆ ಮೆರವಣಿಗೆ ಮಾಡ್ತೇವೆ. ಕರ್ನಾಟಕ ಬಂದ್ ಮಾಡ್ತೇವೆ. ಹಾಲ್ ಬಂದ್, ತರಕಾರಿ ಬಂದ್, ರೇಷನ್ ಬಂದ್, ಹಿಂದ್ ಬಂದ್, ಮುಂದ್ ಬಂದ್, ಒಟ್ಟಾರೆ
ಬ್ಯಾಡ್ರಿ ಅಂದ್ವಿ. ಮತ್ತ ನಮ್ಮ ಶಿರಹಟ್ಟಿ ಶಾಸಕರಂತೇಳಿ ಹೋದ್ವಿ. ನರೇಂದ್ರ ಮೋದಿ ಕರೆಸಿ ಬಿಡ್ರಿ ಅಂದ್ವಿ. ನರೇಂದ್ರ ಮೋದಿಯವರು ಇವತ್ತು ಯಾವ ತರ ಬದುಕಬೇಕಂತ ತೋರಿಸ್ಕೊಟ್ಟಿದ್ದು ಮಹಾಪೀಠ ಸರ್, ದಯವಿಟ್ಟು ಬರಬೇಕು ಅಂದಾಗ ನರೇಂದ್ರ ಮೋದಿಯವರು ಬಂದರು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಸರ್, ಹಿಂದಿನ ಈ ಕನ್ನಡ ಬೋಲಿ.
ಗದಗ ಜಿಲ್ಲೆಯ ಶಿರಹಟ್ಟಿಯ ಮಹಾಪುಣ್ಯಕ್ಷೇತ್ರ ಮಹಾಪೀಠದಲ್ಲಿ ಫಕೀರೇಶ್ವರ ಜಾತ್ರಾ ಮಹೋತ್ಸವ ಶುಭಾಶಯಗಳು. ಭಾರತೀಯ ದೇಶವಾಸಿಯು ಓ ವೀರ್ ಪರಂಪರೆ ವೇದಿಕೆ ಮೇಲೆ ವೀರಾಜವರಾದ ಶ್ರೀ ಫಕೀರ್ ಸಿದ್ದರಾಮೇಶ್ವರ್ ಪಾದಕ್ಕೂ ನನ್ನ ನಮಸ್ಕಾರಗಳು. ನಾಡಿನ ಪ್ರವಚನದ ಮುಖಾಂತರ ಆತ್ಮೀಯ ಓ ಗುರು ಪರಂಪರ್ ಶ್ರೀ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿ ನನ್ನ ಪ್ರೀತಿಯ ನಮಸ್ಕಾರಗಳು. ಓ ವೇದಿಕೆ ಮೇಲೆ ಪ್ರಭುಲಿಂಗ್ ಜಿ ಸ್ವಾಮಿಯವರಿಗೂ ಕೂಡ ನನ್ನ ನಮಸ್ಕಾರ. ಭಾರತೀಯ ದೇಶವಾಸಿ और भाई बहनों, मेरा स्वच्छ भारत अभियान में
ಬೇಯ್ಬಿಡ್ರಿ, ಮುಂದೆ ಹಿಂದಿ ಬರಲ್ಲ ನನಗೆ.
ನಾನು ಕಲಿತಿದ್ದ ಹತ್ತನೇ ಕ್ಲಾಸ್, ಅದ್ರಾಗ ನಾಲ್ಕು ಸಲ ಫೇಲ್ ಆಗಿಲ್ಲ. ಇರ್ಲಿ, ಎಷ್ಟು ಸಲ ಫೇಲ್ ಆದ್ರೇನ ನೀವು ನನ್ನ ಫೇಲ್ ಮಾಡಿಸಿಕೊಳ್ಳಿ. ನಿಮ್ಮ ಪ್ರೀತಿ ಚಪ್ಪಾಳೆಯಿಂದ ಹದಿಮೂರು ರಾಜ್ಯದ ಕಾರ್ಯಕ್ರಮ ಕೊಟ್ಟೆ. ಇಲ್ಲಿ ಹಿಂದೆ ನನಗ ಗುರು ಇರಬೇಕಾದ್ರ, ಮುಂದೆ ನಿಮ್ಮ ಪ್ರೀತಿಯ ಚಪ್ಪಾಳೆ ಇರಬೇಕಾದ್ರ ಬೇರೆ ದೇಶಕ್ಕೂ ಹೋಗ್ತೀನಿ ಸನಿಯದ್ರಾಗ. ಬಂಧುಗಳೇ, ಇಲ್ಲಿವರೆಗೂ ಕೊನೆಯದಾಗಿ ಧೀರೇಂದ್ರ ಗೋಪಾಲ್ ಅವರು ಬಂದರು. ಆನೆ ಕಿವಿಯಾಗ ಒಂದು ಸುದ್ದಿ ಹೇಳಿದ್ರು, ಆನೆ ನಿಂದಿರ್ಲಿಲ್ಲ. ಅದು ಪಿ ಟಿ ಉಷಾ ಓಡ್ದಂಗೆ ಓಡೋಗ್ಬಿಡ್ತು. ಟೆನ್ನಿಸ್ ಕೃಷ್ಣ ಕೇಳ್ದ,
ಅಲ್ಲ ಗುರುವೇ, ಮಾತಾಡಿಸ್ತಾ ನೀವು ಓಡಿಸ್ತಾ ಇಲ್ಲ, ಏನಂತ ಹೇಳಿ ಗುರುವೇ?
ಧೀರೇಂದ್ರ ಗೋಪಾಲ್, ಶ್ಯಾಂಬಲಿಂಗ ದಿರ್ಬೋಗಿ ನನ್ನ ಮಗನೇ ಟೆನ್ನಿಸು ಸಿಂಪಲ್ ಗಾಲಿಗೆ ಪರಿಚಯ ಮಾಡಿಕೊಟ್ಟೆ ಶಿವ.
ಶಿವನೇ
ಹಿಂದ್ಗಡೆ ಬಂದವರು ಎಲ್ಲ ಸಿನಿಮಾ ನಟರು ಗಂಡ್ಲ, ಕೊನೆಗೆ ಬಂದವನು ನಾನು ಧೀರೇಂದ್ರ ಗೋಪಾಲು. ನನ್ನ ಮಾತಿಗೆ ಒಂದು ವೇಳೆ ಎದ್ದು
ಹೋಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಬರವನೇ ಕಾಡುಗಳು ವೀರಪ್ಪನ ಅಂದು ಬುಟ್ಟಿ ಶಿವ. ಆನೆ ನಿಂದ್ರದ
ಹೊರಟು ಬಿಡುತ್ತ. ಶಿವನೇ ಶಂಭುಲಿಂಗ ಬರ್ಲೇನ್ರಪ್ಪ,
ಹೊಡ್ರಪ್ಪ ಚಪ್ಪಾಳೆನ.